ಹೆಚ್ಚಿನ ಆಚರಣೆಗಳಲ್ಲಿ ನಾವು ಬಹಿರ್ಮುಖಿಗಳಾಗಿರುತ್ತೇವೆ, ಆದರೆ ನಮ್ಮೊಳಗೆ ನಾವು ಅಂತರ್ಮುಖಿಗಳಾಗುವ ಆಚರಣೆಯ ಬಗ್ಗೆ ಕೇಳಿದ್ದೀರಾ? heartfulness ಧ್ಯಾನವು ಹೃದಯದ ಮೇಲಿನ ಆಧಾರಿತ ಧ್ಯಾನದ ಅಭ್ಯಾಸವಾಗಿದ್ದು, ಅದು ಶಾಂತಿ ಮತ್ತು ನೆಮ್ಮದಿಯ ಭರವಸೆಯನ್ನು ಮಾತ್ರ ಕೊಡುವುದಲ್ಲದೆ, ಅದರ ಜೊತೆಗೆ ತನ್ನೊಂದಿಗೆ ಮತ್ತು ತನ್ನ ಸುತ್ತಮುತ್ತಲಿನ ಎಲ್ಲರೊಂದಿಗೂ ಆಳವಾದ ಸಂಪರ್ಕವನ್ನು ಕಲ್ಪಿಸಿಕೊಡುತ್ತದೆ. ವಿಶ್ವದಾದ್ಯಂತ ಲಕ್ಷಾಂತರ ಅಭ್ಯಾಸಿಗಳಿಗೆ ಆಧ್ಯಾತ್ಮಿಕ ಮಾರ್ಗದರ್ಶಿಯಾಗಿರುವ ದಾಜಿಯವರು ಈ ಆಧ್ಯಾತ್ಮಿಕ ಆಂದೋಲನದ ಕೇಂದ್ರಬಿಂದು ಆಗಿದ್ದಾರೆ. ವರ್ಷಕ್ಕೆ 2 ಬಾರಿ ಭಂಡಾರ ಮಹೋತ್ಸವವನ್ನು ಆಚರಿಸಲು heartfulness ಸಾಧನಾಭ್ಯಾಸಿಗಳು ಒಂದೇ ಸೂರಿನಡಿ ಒಟ್ಟುಗೂಡುತ್ತಾರೆ. ಅವರೆಲ್ಲರೂ ಒಟ್ಟಿಗೆ ಸೇರಿ ಧ್ಯಾನ ಮಾಡಿ ಶಾಂತಿ ಮತ್ತು ಸಾಮರಸ್ಯದ ತರಂಗಗಳನ್ನು ಸೃಷ್ಟಿಸುತ್ತಾರೆ. ಇದು ಸಕಾರಾತ್ಮಕತೆಯ ಮೇಲ್ಛಾವಣಿಯಂತಾಗಿದ್ದು, ಅದು ಪ್ರೀತಿ ಮತ್ತು ಸಹಾನುಭೂತಿಯ ಸಾಮೂಹಿಕ ಅಪ್ಪುಗೆಯಾಗಿದೆ. ಇದನ್ನು ಕೆಲವೊಮ್ಮೆ ಎಗ್ರಿಗೋರ್ ಎಂದು ವಿವರಿಸಲಾಗಿದೆ. ಈ ಎಗ್ರಿಗೋರ್ ನಮ್ಮ ಎಲ್ಲ ಅಭ್ಯಾಸಿಗಳ ಆಧ್ಯಾತ್ಮಿಕ ಪ್ರಯಾಣವನ್ನು ವೇಗಗೊಳಿಸುತ್ತದೆ ಮತ್ತು ನಮ್ಮ ಸುತ್ತಮುತ್ತಲಿರುವ ಪ್ರತಿಯೊಬ್ಬ ಹಾಗೂ ಪ್ರತಿಯೊಂದರ ಮೇಲೂ ಪ್ರಭಾವ ಬೀರುತ್ತದೆ. ಹೃದಯದಿಂದ ಶುರುವಾಗುವ ಹಾಗೂ ಅದನ್ನೂ ಮೀರಿ ಸಾಗುವ ಸ್ವಯಂ ಅನ್ವೇಷಣೆ ಮತ್ತು ಆಂತರಿಕ ರೂಪಾಂತರದ ಆಚರಣೆಯ ಈ ಮಹೋತ್ಸವದಲ್ಲಿ ಭಾಗವಹಿಸಲು ನೀವು ಸಿದ್ಧರಾಗಿದ್ದೀರಾ?